ಇನ್ನು Shivamogga ದ ಸಿಗಂದೂರು ಸೇತುವೆ ಇವತ್ತು ಲೋಕಾರ್ಪಣೆಯಾಗ್ತಾ ಇದೆ. ಅರವತ್ತು ವರ್ಷಗಳ ಹೋರಾಟದ ಕನಸದು ಕೊನೆಗೂ ಸಾಕಾರಗೊಳ್ತಾ ಇದೆ. ಉದ್ಘಾಟನಾ ಕಾರ್ಯಕ್ರಮ ಮುಂದೂಡಬೇಕು ಅನ್ನೋದು CM Siddaramaiah ಅವರ ಮನವಿ. ಕೇಂದ್ರ ಸಚಿವ Nitin Gadakari ಅವರಿಗೆ ಸಿಎಂ ಪತ್ರ ಬರೆದಿದ್ದಾರೆ. ಸರ್ಕಾರದ ಗಮನಕ್ಕೆ ತರದೇ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ನನಗೆ ಮೊದಲೇ ಮಾಹಿತಿಯನ್ನ ಕೊಟ್ಟಿಲ್ಲ. ಮೊದಲೇ ಏನಾದರೂ ಈ ಕಾರ್ಯಕ್ರಮದ ಬಗ್ಗೆ ನನಗೆ ಮಾಹಿತಿಯನ್ನ ಕೊಟ್ಟಿದ್ರೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದೆ. ಆದರೆ ಈಗ ನಾನು ವಿಜಯಪುರ ಜಿಲ್ಲೆಯ ಇಂಡಿಗೆ ತೆರಳುತ್ತಾ ಇದ್ದೇನೆ. ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಇದೆ. ಹೀಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕಾಗಲ್ಲ, ಈ ಕಾರ್ಯಕ್ರಮವನ್ನ ಮುಂದೂಡಿ ಅಂತ ಪತ್ರ ಬರೆದಿದ್ದಾರೆ ಸಿಎಂ. ಮತ್ತೊಂದಿನ ಕಾರ್ಯಕ್ರಮ ಮಾಡಿ ಅನ್ನೋದು ಸಿಎಂ ಮನವಿ. ಕೇಂದ್ರದ ಹೆದ್ದಾರಿ ಸಚಿವ ಗಡ್ಕರಿ ಅವರಿಗೆ ಸಿದ್ದರಾಮಯ್ಯ ಅವರು ಮನವಿ ಮಾಡಿಕೊಂಡಿದ್ದಾರೆ. ಅರವತ್ತು ವರ್ಷಗಳ ಹೋರಾಟ ಇದು. ಆ ಊರಿನ ಜನರಿಗೆ, ಹತ್ತಾರು ಗ್ರಾಮಕ್ಕೆ ಬ್ರಿಡ್ಜ್ ಇರಲಿಲ್ಲ, ಬೇಕು ಸೇತುವೆ ಅಂತನ್ನುವುದರ ಬಗ್ಗೆ ಸಾಕಷ್ಟು ಬಾರಿ ಕೇಳ್ಕೊಂಡಿದ್ರು. ಅರವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೆಸಿದ್ರು. ಅದರ ಪರಿಣಾಮವಾಗಿ ಆರು ವರ್ಷಗಳ ಹಿಂದೆ ಶಂಕುಸ್ಥಾಪನೆ ಆಯಿತು. ಈಗ ಸಿದ್ಧ ಆಗಿದೆ. ಈಗ ಉದ್ಘಾಟನೆ ಕಾರ್ಯಕ್ರಮ ಸಿಗಂದೂರು ಸೇತುವೆ ಇವತ್ತು ಲೋಕಾರ್ಪಣೆಯಾಗುತ್ತೆ. ಆದರೆ ಇದನ್ನ ಉದ್ಘಾಟನೆಯನ್ನ ಮುಂದೂಡಿಕೆ ಮಾಡಬೇಕು ಅನ್ನೋದು ಸಿಎಂ ಮನವಿ.